ಹಾಯ್ ಫ್ರೆಂಡ್ಸ್, ಇವತ್ತಿನ ಅದ್ಭುತ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ಇಂದು ನಾವು ನಿಮಗಾಗಿ ತಂದಿರುವ ಮಾಹಿತಿಯು ಆಘಾತಕಾರಿ ಮಾತ್ರವಲ್ಲ, ನಿಮ್ಮ ಜೀವನವನ್ನೇ ಬದಲಾಯಿಸಬಹುದು. ಏಕೆಂದರೆ ಇಂದು ನಾವು ಮಾತನಾಡಲು ಹೊರಟಿರುವುದು ನಿಮ್ಮ ಶಕ್ತಿಯನ್ನು ಎತ್ತರಕ್ಕೆ ತೆಗೆದುಕೊಂಡು ಹೋಗುವ ಒಂದು ರಾಮಬಾಣದ ಬಗ್ಗೆ. ಈ ವಸ್ತು ಯಾವುದೇ ವಿದೇಶಿ ಔಷಧಿ ಆಗಲಿ, ದುಬಾರಿ ಸಪ್ಲಿಮೆಂಟ್ ಆಗಲಿ ಅಥವಾ ಯಾವುದೇ ಕಂಪನಿಯ ಉತ್ಪನ್ನವಾಗಲಿ ಅಲ್ಲ. ಈ ವಸ್ತು ನಿಮ್ಮ ಮನೆಯಲ್ಲಿಯೇ ಇದೆ. ಹೌದು, ನಿಮ್ಮ ಅಡುಗೆ ಮನೆಯಲ್ಲಿ ತರಕಾರಿ ಬುಟ್ಟಿಯಲ್ಲಿ ಇಟ್ಟಿರುವ ಒಂದು ಸಾಮಾನ್ಯ ತರಕಾರಿ, ಅದೇ ಬೆಂಡೆಕಾಯಿ. ಆದ್ರೆ ನಾವು ಕೇವಲ ಬೆಂಡೆಕಾಯಿ ಬಗ್ಗೆ ಮಾತನಾಡುತ್ತಿಲ್ಲ, ಬೆಂಡೆಕಾಯಿ ನೀರಿನ ಬಗ್ಗೆ ಮಾತನಾಡುತ್ತಿದ್ದೇವೆ. ಇದನ್ನು ಸರಿಯಾದ ರೀತಿಯಲ್ಲಿ ಮತ್ತು ಸರಿಯಾದ ಸಮಯದಲ್ಲಿ ಸೇವಿಸಿದರೆ ಇದು ಪುರುಷರಿಗೆ ಒಂದು ವರದಾನಕ್ಕಿಂತ ಕಡಿಮೆ ಇಲ್ಲ. ಫ್ರೆಂಡ್ಸ್, ಈಗ ನೀವು ಯೋಚನೆ ಮಾಡುತ್ತಿರಬಹುದು, ಬೆಂಡೆಕಾಯಿ ಪಲ್ಯ ಪ್ರತಿದಿನ ಮಾಡುತ್ತೇವೆ, ಅದರಲ್ಲಿ ಅಂತದ್ದೇನಿದೆ ಎಂದು. ಆದರೆ ದಯವಿಟ್ಟು ಕೇಳಿ, ಏಕೆಂದರೆ ಈ ಬೆಂಡೆಕಾಯಿಯಲ್ಲಿ ಸರಳವಾಗಿ ಕಾಣುವ ನೀರು ನಿಮ್ಮ ಆಂತರಿಕ ಶಕ್ತಿಯನ್ನು ಹೇಗೆ ಕುದಿಯುವಂತೆ ಮಾಡುತ್ತದೆ ಎಂಬುದು ಈ ವಿಡಿಯೋದಲ್ಲಿ ನಿಮಗೆ ತಿಳಿಯುತ್ತದೆ. ನಿಮ್ಮ ಆಯಾಸ, ದೌರ್ಬಲ್ಯ, stamina ಕೊರತೆ ಮತ್ತು ಪೌರುಷ ದೌರ್ಬಲ್ಯ ಎಲ್ಲವನ್ನು ಈ ನೀರು ನಿಧಾನವಾಗಿ ಹೀರಿ ಹೊರಹಾಕುತ್ತದೆ. ಮತ್ತು ಮುಖ್ಯವಾದ ವಿಷಯವೆಂದರೆ, ನಿಮ್ಮ ಶಕ್ತಿ ಮರಳಿ ಬಂದಾಗ, ನಿಮ್ಮ stamina ಹೆಚ್ಚಾದಾಗ, ನಿಮ್ಮ ದೇಹವು ಸಕ್ರಿಯವಾದಾಗ ನಿಮ್ಮ ಹೆಂಡತಿಯು ನಿಮಗೆ ಹೇಳಬಹುದು, ನೀವು ಮೊದಲು ಹೀಗೆ ಇರಲಿಲ್ಲ ಎಂದು. ಹಾಗಿದ್ದರೆ ಬನ್ನಿ ಸ್ವಲ್ಪ ಹಿಂದಕ್ಕೆ ಹೋಗೋಣ. ಇಂದಿನ ಕಾಲದಲ್ಲಿ ಪುರುಷರ ಅತಿ ದೊಡ್ಡ ಸಮಸ್ಯೆ ಎಂದರೆ ದೌರ್ಬಲ್ಯ. 30ರಿಂದ 35 ವರ್ಷ ವಯಸ್ಸಾಗುತ್ತಿದ್ದಂತೆ ಮೊದಲಿನ ಹಾಗೆ ಎನರ್ಜಿ ಇಲ್ಲ, ಕೆಲಸದಲ್ಲಿ ಮನಸ್ಸಿಲ್ಲ, ದೇಹವು ದಣಿದಂತಿರುತ್ತದೆ, stamina ಉಳಿದಿಲ್ಲ, ರಾತ್ರಿ ನಿದ್ದೆ ಬರುವುದಿಲ್ಲ, ಬೆಳಿಗ್ಗೆ ಏಳಲು ಸೋಮಾರಿತನ, ಹೆಂಡತಿಯ ಬೇಡಿಕೆ ಇನ್ನೂ ಬಾಕಿ ಇರುತ್ತದೆ, ಆದರೆ ದೇಹ ಸಾಥ್ ನೀಡುವುದಿಲ್ಲ ಎಂದು ಹೇಳಲು ಪ್ರಾರಂಭ ಮಾಡುತ್ತಾರೆ. ಹಾಗಿದ್ದರೆ ಏಕೆ ಹೀಗಾಗುತ್ತಿದೆ? ನಮ್ಮ ಅಜ್ಜ ಮುತ್ತಜ್ಜರು 30 ವರ್ಷದವರಾಗಿದ್ದಾಗಲೂ ದಿನವಿಡೀ ಹೊಲಗಳಲ್ಲಿ ಕೆಲಸ ಮಾಡುತ್ತಿದ್ದರು, ರಾತ್ರಿ ಆರಾಮಾಗಿ ಮಲಗುತ್ತಿದ್ದರು, ಬೆಳಿಗ್ಗೆ 4 ಗಂಟೆಗೆ ಏಳುತ್ತಿದ್ದರು. ಆದರೆ ಇಂದು ನಾವು 3 ಗಂಟೆ ಆಫೀಸ್ ಕೆಲಸ ಮಾಡಿಯೇ ಸುಸ್ತಾಗುತ್ತೇವೆ. ಹಾಗಿದ್ದರೆ ಅದಕ್ಕೆ ಕಾರಣವೇನು? ಏಕೆಂದರೆ ನಮ್ಮ ಜೀವನ ಶೈಲಿ ಸಂಪೂರ್ಣವಾಗಿ ಬದಲಾಗಿದೆ. ತಡವಾಗಿ ಏಳುವುದು, ವ್ಯಾಯಾಮ ಮಾಡದಿರುವುದು, ಫಾಸ್ಟ್ ಫುಡ್, ಪ್ಯಾಕೇಜ್ ಆಹಾರ, ಹೊರಗಿನ ತಿಂಡಿ, ಸದಾ ಮೊಬೈಲ್ ಮತ್ತು ಟಿವಿಯಲ್ಲಿ ಮುಳುಗಿರುವುದು ಮತ್ತು ಎಲ್ಲಕ್ಕಿಂತ ಅಪಾಯಕಾರಿ ಒತ್ತಡ, ಆತಂಕ, ಚಿಂತೆ, ಇವೆಲ್ಲವೂ ಸೇರಿ ನಿಮ್ಮ ಪೌರುಷವನ್ನು ಒಳಗಿನಿಂದ ನಿಧಾನವಾಗಿ ಹೀರಿಕೊಳ್ಳುತ್ತವೆ. ಆರಂಭದಲ್ಲಿ ಎಲ್ಲವೂ ಸರಿಯಾಗಿದೆ ಎಂದು ನಿಮಗನಿಸುತ್ತದೆ, ಆದರೆ ವಯಸ್ಸಾದಂತೆ ಪರಿಣಾಮ ಕಾಣಲು ಶುರುವಾಗುತ್ತದೆ. ಮೊದಲ ಪರಿಣಾಮ ಬೀಳುವುದು ನಿಮ್ಮ stamina, ನಿಮ್ಮ ಎನರ್ಜಿ ಮತ್ತು ನಿಮ್ಮ ಇಚ್ಛಾಶಕ್ತಿಯ ಮೇಲೆ. ಹಾಗಿದ್ದರೆ ಇದಕ್ಕೆ ಪರಿಹಾರವಿದೆಯೇ? ಹೌದು, ಖಂಡಿತ ಇದೆ. ಅದಕ್ಕಾಗಿ ನಿಮಗೆ ಬೇಕಾಗಿರುವುದು ಒಂದೇ ಒಂದು ಸಣ್ಣ ವಸ್ತು, ಬೆಂಡೆಕಾಯಿ ನೀರು. ಬೆಂಡೆಕಾಯಿ ತಿನ್ನಲಿಕ್ಕೆ ಇಷ್ಟವಾಗುವುದಿಲ್ಲ, ಇನ್ನು ಅದರ ನೀರು ಕುಡಿಯಬೇಕೇ ಎಂದು ನೀವು ಯೋಚಿಸಬಹುದು. ಆದರೆ ಫ್ರೆಂಡ್ಸ್, ಕೆಲವೊಮ್ಮೆ ನಮಗೆ ಅತ್ಯಂತ ಸಾಮಾನ್ಯ ಎಂದು ಅನಿಸುವ ವಸ್ತುಗಳೇ ಅತ್ಯಂತ ಪರಿಣಾಮಕಾರಿಯಾಗುತ್ತವೆ. ಬೆಂಡೆಕಾಯಿಯ ನೀರು ಪುರುಷರಿಗೆ ಅಂತ ಒಂದು ಅದ್ಭುತ ಅಮೃತವಾಗಿದೆ. ಇನ್ನು ಬೆಂಡೆಕಾಯಿಯಲ್ಲಿ ಅಂತದ್ದೇನಿದೆ ಎಂದು ನೋಡೋದಾದ್ರೆ, ಬೆಂಡೆಕಾಯಿಯನ್ನು ಇಂಗ್ಲಿಷ್ ನಲ್ಲಿ ಲೇಡಿ ಫಿಂಗರ್ ಎಂದು ಕರೆಯಲಾಗುತ್ತದೆ. ಆದರೆ ಇದರ ಪರಿಣಾಮ ಎಂತದ್ದೆಂದರೆ ಇದು ಗಂಡಸರನ್ನು ಲೇಡೀಸ್ ಅಲ್ಲ, ಲಯನ್ ಆಗಿ ಮಾಡುತ್ತದೆ. ಬೆಂಡೆಕಾಯಿಯಲ್ಲಿ ದೇಹವನ್ನು ಒಳಗಿನಿಂದ ಸರಿಪಡಿಸುವ ಸಾಕಷ್ಟು ಪೋಷಕಾಂಶಗಳಿವೆ. ಇದರಲ್ಲಿ ಪೊಟ್ಯಾಸಿಯಂ ಇದೆ, ಇದು ನರಗಳನ್ನು ಸಡಿಲಗೊಳಿಸುತ್ತದೆ. ಮ್ಯಾಗ್ನೀಸಿಯಂ ಇದೆ, ಇದು ಹಾರ್ಮೋನ್ ಸಮತೋಲನ ಕಾಪಾಡುತ್ತದೆ. ವಿಟಮಿನ್ ಸಿ ಇದೆ, ಇದು ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಫೈಬರ್ ಇದೆ, ಇದು ಹೊಟ್ಟೆಯನ್ನು ಸ್ವಚ್ಛವಾಗಿಡುತ್ತದೆ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಇದರಲ್ಲಿ ಒಂದು ನೈಸರ್ಗಿಕವಾದ ದ್ರವ, ಒಂದು ನೈಸರ್ಗಿಕ ಜೆಲ್ ಇರುತ್ತದೆ. ಇದರಲ್ಲಿ ಒಂದು ವಿಶೇಷವಾದ ದ್ರವ ಅಂದ್ರೆ ನೈಸರ್ಗಿಕ ಅಂಟು ಇರುತ್ತದೆ. ಇದು ದೇಹದೊಳಗೆ ಹೋಗಿ ಎಂತ ಅದ್ಭುತವನ್ನು ಮಾಡುತ್ತದೆ ಎಂದರೆ ಪುರುಷನ ದೇಹವು ಮತ್ತೆ ಚಾರ್ಜ್ ಆಗುತ್ತದೆ. ಹಳೆಯ ಕಾಲದ ಹಕೀಮರು ಮತ್ತು ವೈದ್ಯರು ಬೆಂಡೆಕಾಯಿಯನ್ನು ಪುರುಷರಿಗೆ ನೈಸರ್ಗಿಕ ಟಾನಿಕ್ ಎಂದು ಪರಿಗಣಿಸುತ್ತಿದ್ದರು. ಇನ್ನು ಈ ನೀರನ್ನು ಹೇಗೆ, ಯಾವಾಗ ಮತ್ತು ಎಷ್ಟು ಪ್ರಮಾಣದಲ್ಲಿ ತೆಗೆದುಕೊಳ್ಳಬೇಕು, ಯಾರು ಇದನ್ನು ತೆಗೆದುಕೊಳ್ಳಬಾರದು ಮತ್ತು ಇದರ 10 ಅದ್ಭುತ ಪ್ರಯೋಜನಗಳ ಬಗ್ಗೆ ಈಗ ಮಾತನಾಡೋಣ ಬನ್ನಿ. ಫ್ರೆಂಡ್ಸ್, ಈಗ ನಾವು ವಿಡಿಯೋದ ಅತ್ಯಂತ ಮಹತ್ವದ ಭಾಗಕ್ಕೆ ಬಂದಿದ್ದೇವೆ. ಇಲ್ಲಿಂದ ನಿಮ್ಮ ಜೀವನ ನಿಜವಾಗಿಯೂ ಬದಲಾಗಬಹುದು. ಪೌರುಷ ಮತ್ತು stamina ವನ್ನು ರಾಕೆಟ್ನಂತೆ ಹೆಚ್ಚಿಸುತ್ತದೆ. ಬೆಂಡೆಕಾಯಿ ನೀರಿನ ಮೊದಲ ಮತ್ತು ದೊಡ್ಡ ಪರಿಣಾಮವು ಪುರುಷನ ನಿಜವಾದ ಶಕ್ತಿಯ ಮೇಲೆ ಆಗುತ್ತದೆ. ನಾವು ಮಾತನಾಡುತ್ತಿರುವುದು ಇಂದಿನ ದಿನಗಳಲ್ಲಿ ಕುಸಿಯುತ್ತಿರುವ ದೈಹಿಕ stamina, ಎನರ್ಜಿ ಮತ್ತು ಪುರುಷನ ನೈಸರ್ಗಿಕ ಶಕ್ತಿಯ ಬಗ್ಗೆ. ಬೆಂಡೆಕಾಯಿಯಲ್ಲಿರುವ ವಿಶೇಷ ರೀತಿಯ ಜೆಲ್, ಇದನ್ನು ಇಂಗ್ಲಿಷ್ ನಲ್ಲಿ mucilage ಎಂದು ಕರೆಯಲಾಗುತ್ತದೆ. ಇದು ದೇಹಕ್ಕೆ ಹೋಗಿ ಹಾರ್ಮೋನ್ಗಳನ್ನು ಬಲಪಡಿಸುತ್ತದೆ. ಭಾರತೀಯ ayurveda ದ ಪ್ರಕಾರ ಬೆಂಡೆಕಾಯಿಯ ನೀರು ಪುರುಷರ ಆರೋಗ್ಯಕ್ಕೆ ಒಂದು ಅದ್ಭುತ ವರದಾನವಾಗಿದೆ. ಇದು ಕೇವಲ ಒಂದು ತರಕಾರಿ ನೀರಲ್ಲ, ಬದಲಿಗೆ ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ನೈಸರ್ಗಿಕ ಪರಿಹಾರವಾಗಿದೆ. ನಮ್ಮ ದೇಹದಲ್ಲಿ ಇದು testosterone ಅನ್ನು ಹೆಚ್ಚಿಸುತ್ತದೆ. ಬೆಂಡೆಕಾಯಿಯ ನೀರು ಪುರುಷರ ಹಾರ್ಮೋನ್ ಮತ್ತು ನಂಬರ್ 1 testosterone ಹೆಚ್ಚಿಸುತ್ತದೆ. ಫ್ರೆಂಡ್ಸ್, ಬೆಂಡೆಕಾಯಿಯ ನೀರು ಪುರುಷರ ಹಾರ್ಮೋನ್ ಮತ್ತು testosterone ಅನ್ನು ಸಮತೋಲನಗೊಳಿಸುತ್ತದೆ. ಇದು ಪುರುಷರ ಶಕ್ತಿ, ಸಾಮರ್ಥ್ಯ, stamina ಮತ್ತು ಲೈಂಗಿಕ ಪ್ರದರ್ಶನವನ್ನು ಹೆಚ್ಚಿಸುತ್ತದೆ. ಪ್ರತಿ ರಾತ್ರಿ ಇದನ್ನು ಸೇವಿಸುವುದರಿಂದ ಕೆಲವೇ ದಿನಗಳಲ್ಲಿ ನಿಮ್ಮ ಮರ್ದನ ಶಕ್ತಿಯಲ್ಲಿ ಗಮನಾರ್ಹ ಸುಧಾರಣೆ ಕಾಣಬಹುದು. ನಂಬರ್ 2, ವೀರ್ಯಾಣುಗಳ ಸಂಖ್ಯೆ ಮತ್ತು ಗುಣಮಟ್ಟ ಸುಧಾರಿಸುತ್ತದೆ. ಫ್ರೆಂಡ್ಸ್, ಇಂದಿನ ಒತ್ತಡದ ಜೀವನ ಶೈಲಿ ಮತ್ತು ಆಹಾರ ಪದ್ಧತಿಯಿಂದಾಗಿ ಲೋ ಸ್ಪರ್ಮ್ ಕೌಂಟ್ ಒಂದು ಸಾಮಾನ್ಯ ಸಮಸ್ಯೆಯಾಗಿದೆ. ಬೆಂಡೆಕಾಯಿಯಲ್ಲಿರುವ ಫೋಲಿಕ್ ಆಸಿಡ್, ವಿಟಮಿನ್ ಸಿ ಮತ್ತು ಆಂಟಿ ಆಕ್ಸಿಡೆಂಟ್ಗಳು ವೀರ್ಯಾಣುಗಳ ಸಂಖ್ಯೆಯನ್ನು ಹೆಚ್ಚಿಸುತ್ತವೆ, ಜೊತೆಗೆ ಅವುಗಳನ್ನು ಸಕ್ರಿಯವಾಗಿಡುತ್ತವೆ. ಸಂತಾನ ಬಯಸುವವರಿಗೆ ಇದು ವರದಾನವಾಗಿದೆ. ನಂಬರ್ 3, ದಣಿವು, ದೌರ್ಬಲ್ಯ ಮತ್ತು ಆಲಸ್ಯವನ್ನು ಹೋಗಲಾಡಿಸುತ್ತದೆ. ದಿನವಿಡೀ ದೈಹಿಕ ಮತ್ತು ಮಾನಸಿಕ ಶ್ರಮದಿಂದ ದೇಹವು ದಣಿಯುತ್ತದೆ. ಬೆಂಡೆಕಾಯಿ ನೀರಿನಲ್ಲಿರುವ ಮ್ಯಾಗ್ನೀಸಿಯಂ ಮತ್ತು ಪೊಟ್ಯಾಸಿಯಂ ದೇಹದ ದಣಿವನ್ನು ನಿವಾರಿಸುವ ಪ್ರಮುಖ ಖನಿಜಗಳಾಗಿವೆ. ಇದನ್ನು ನಿಯಮಿತವಾಗಿ ಸೇವಿಸುವುದರಿಂದ ದೇಹವು ರಿಲ್ಯಾಕ್ಸ್ ಆಗಿ ಸಕ್ರಿಯವಾಗಿ ಮತ್ತು ಶಕ್ತಿಯುತವಾಗಿರಲು ಪ್ರಾರಂಭಿಸುತ್ತದೆ. ನಂಬರ್ 4, ಕೀಲು ಮತ್ತು ಮೊಣಕಾಲು ನೋವನ್ನು ನಿವಾರಿಸುತ್ತದೆ. ಫ್ರೆಂಡ್ಸ್, ವಯಸ್ಸಾದಂತೆ ಕೀಲು ನೋವು, ಮೊಣಕಾಲು ನೋವು ಮತ್ತು ಬೆನ್ನು ನೋವು ಸಾಮಾನ್ಯವಾಗುತ್ತದೆ. ಬೆಂಡೆಕಾಯಿಯಲ್ಲಿರುವ ವಿಟಮಿನ್ ಕೆ, ಕ್ಯಾಲ್ಸಿಯಂ ಮತ್ತು ಮ್ಯಾಗ್ನೀಸಿಯಂ ಮೂಳೆಗಳನ್ನು ಬಲಪಡಿಸುತ್ತವೆ ಮತ್ತು ಕೀಲುಗಳಲ್ಲಿನ ಊತವನ್ನು ಕಡಿಮೆ ಮಾಡುತ್ತವೆ. ನಂಬರ್ 5, ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ ಮತ್ತು ಮಲಬದ್ಧತೆಯನ್ನು ನಿವಾರಿಸುತ್ತದೆ. ಫ್ರೆಂಡ್ಸ್, ಬೆಂಡೆಕಾಯಿ ನೀರಿನಲ್ಲಿರುವ ನೈಸರ್ಗಿಕ ಫೈಬರ್ ಅಂದ್ರೆ ನಾರಿನಾಂಶ ಹೊಟ್ಟೆಯನ್ನು ಸ್ವಚ್ಛಗೊಳಿಸುತ್ತದೆ, ಮಲಬದ್ಧತೆಯನ್ನು ನಿವಾರಿಸುತ್ತದೆ ಮತ್ತು ಕರುಳಿನ ಆರೋಗ್ಯವನ್ನು ಕಾಪಾಡುತ್ತದೆ. ಜೊತೆಗೆ ಇದು ದೇಹವನ್ನು ಹಗುರವಾಗಿಸುತ್ತದೆ. ನಂಬರ್ 6, ನಿದ್ರೆಯ ಗುಣಮಟ್ಟವನ್ನು ಸುಧಾರಿಸುತ್ತದೆ. ಅಂದ್ರೆ ಒತ್ತಡ ನಿವಾರಕ. ರಾತ್ರಿ ನಿದ್ರಾಹೀನತೆಯಿಂದ ಬಳಲುತ್ತಿರುವವರಿಗೆ ಇದು ಉತ್ತಮ ಪರಿಹಾರ. ಇದರಲ್ಲಿರುವ ತತ್ವಗಳು ಮೆದುಳನ್ನು ಶಾಂತಗೊಳಿಸುತ್ತವೆ ಮತ್ತು ನಮ್ಮ ನರಮಂಡಲವನ್ನು ಸ್ಥಿರಗೊಳಿಸುತ್ತವೆ. ಇದು ಒತ್ತಡಕ್ಕೆ ಕಾರಣವಾಗುವ ಕಾರ್ಟಿಸೋಲ್ ಹಾರ್ಮೋನ್ ಅನ್ನು ಸಮತೋಲನಗೊಳಿಸುತ್ತದೆ. ಇದರಿಂದಾಗಿ ಆಳವಾದ ಮತ್ತು ನೆಮ್ಮದಿಯ ನಿದ್ರೆ ಬರುತ್ತದೆ. ನಂಬರ್ 7, ಪ್ರಾಸ್ಟೇಟ್ ಆರೋಗ್ಯವನ್ನು ಕಾಪಾಡುತ್ತದೆ. 40 ವರ್ಷ ದಾಟಿದ ಪುರುಷರಲ್ಲಿ ಪ್ರಾಸ್ಟೇಟ್ ಸಮಸ್ಯೆಗಳು ಅಂದ್ರೆ ಎಕ್ಸಾಂಪಲ್ ಪದೇ ಪದೇ ಮೂತ್ರ ವಿಸರ್ಜನೆ ಸಾಮಾನ್ಯ. ಬೆಂಡೆಕಾಯಿಯ ನೀರು ಪ್ರಾಸ್ಟೇಟ್ ಗ್ರಂಥಿಯ ಊತವನ್ನು ತಡೆಯಲು ಮತ್ತು ಮೂತ್ರದ ಸಮಸ್ಯೆಗಳನ್ನು ನಿವಾರಿಸಲು ತುಂಬಾ ಸಹಾಯ ಮಾಡುತ್ತದೆ. ನಂಬರ್ 8, ಡಯಾಬಿಟಿಸ್ ನಿಯಂತ್ರಣಕ್ಕೆ ಸಹಕಾರಿ. ಬೆಂಡೆಕಾಯಿಯ ನೀರು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ತುಂಬಾ ಸಹಾಯ ಮಾಡುತ್ತದೆ. ಇದು ಇನ್ಸುಲಿನ್ ಸಂವೇದನೆಯನ್ನು ಹೆಚ್ಚಿಸುತ್ತದೆ. ಟೈಪ್ 2 ಡಯಾಬಿಟಿಸ್ ಇರುವವರಿಗೆ ಇದು ತುಂಬಾ ಪ್ರಯೋಜನಕಾರಿಯಾಗಿದೆ. ಆದರೂ ನೀವು ವೈದ್ಯರ ಸಲಹೆ ಪಡೆಯುವುದು ತುಂಬಾ ಮುಖ್ಯ. ನಂಬರ್ 9, ಕೊಲೆಸ್ಟ್ರಾಲ್ ಮತ್ತು ಹೃದಯದ ಆರೋಗ್ಯ. ಇದು ದೇಹದಲ್ಲಿನ ಕೆಟ್ಟ ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡುತ್ತದೆ ಮತ್ತು ಉತ್ತಮ ಕೊಲೆಸ್ಟ್ರಾಲ್ ಅನ್ನು ಹೆಚ್ಚಿಸುತ್ತದೆ. ಇದು ರಕ್ತನಾಳಗಳಲ್ಲಿ ಸಂಗ್ರಹವಾದ ಕೊಬ್ಬನ್ನು ಸ್ವಚ್ಛಗೊಳಿಸಿ ರಕ್ತ ಪರಿಚಲನೆಯನ್ನು ಸುಧಾರಿಸುತ್ತದೆ ಮತ್ತು ಹೃದಯಾಘಾತದ ಅಪಾಯವನ್ನು ಕಡಿಮೆ ಮಾಡುತ್ತದೆ. ದೇಹವನ್ನು ಡಿಟಾಕ್ಸ್ ಮಾಡುತ್ತದೆ. ಅಂದ್ರೆ ಚರ್ಮ ಮತ್ತು ಕೂದಲಿಗೆ ತುಂಬಾ ಉತ್ತಮ. ಬೆಂಡೆಕಾಯಿಯ ನೀರು ದೇಹದಲ್ಲಿನ ವಿಷಕಾರಿ ಅಂಶಗಳನ್ನು ಹೊರಹಾಕುತ್ತದೆ. ಇದು ಲಿವರ್ ಮತ್ತು ಕಿಡ್ನಿಗಳ ಕಾರ್ಯವನ್ನು ಸುಧಾರಿಸುತ್ತದೆ. ದೇಹವು ಒಳಗಿನಿಂದ ಸ್ವಚ್ಛವಾದಾಗ ಚರ್ಮ ಹೊಳೆಯುತ್ತದೆ ಮತ್ತು ಕೂದಲಿನ ಆರೋಗ್ಯವು ಸುಧಾರಿಸುತ್ತದೆ. ಇನ್ನು ಫ್ರೆಂಡ್ಸ್, ಇದನ್ನು ಬಳಸುವುದು ಹೇಗೆ ಎಂದು ನೋಡೋದಾದ್ರೆ, ನಂಬರ್ 1, 2 ತಾಜಾ ಬೆಂಡೆಕಾಯಿಗಳನ್ನು ತೆಗೆದುಕೊಂಡು ಚೆನ್ನಾಗಿ ತೊಳೆಯಿರಿ. ಅವುಗಳ ತುದಿಗಳನ್ನು ಕತ್ತರಿಸಿ ಮಧ್ಯದಲ್ಲಿ ಉದ್ದಕ್ಕೆ ಸೀಳು ಹಾಕಿ. ಅವುಗಳನ್ನು ಒಂದು ಲೋಟ ನೀರಿನಲ್ಲಿ ರಾತ್ರಿಯಿಡೀ ನೆನೆಸಿಡಿ. ಬೆಳಿಗ್ಗೆ ಎದ್ದು ಬೆಂಡೆಕಾಯಿಗಳನ್ನು ತೆಗೆದು ನೀರನ್ನು ಚೆನ್ನಾಗಿ ಹಿಂಡಿ ಈ ನೀರನ್ನು ಸೋಸಿ ಖಾಲಿ ಹೊಟ್ಟೆಯಲ್ಲಿ ನಿಧಾನವಾಗಿ ಕುಡಿಯಿರಿ. ಇನ್ನು ಗಮನಿಸಬೇಕಾದ ಅಂಶವೇನೆಂದರೆ, ವಿಭಿನ್ನ ಪ್ರಯೋಜನಗಳಿಗೆ ಮೇಲೆ ವಿವರಿಸಿದಂತೆ ಕುಡಿಯುವ ಸಮಯದಲ್ಲಿ ಬೆಳಿಗ್ಗೆ ಅಥವಾ ರಾತ್ರಿ ಬದಲಾವಣೆ ಮಾಡಿಕೊಳ್ಳಬಹುದು. ಇನ್ನು ಇದರ ಶಕ್ತಿಯನ್ನು ದ್ವಿಗುಣಗೊಳಿಸಿಕೊಳ್ಳಲು ಕೆಲವು ದೇಸಿ ನುಣುಪುಗಳನ್ನು ಕೂಡ ಬಳಸಬಹುದು. ಬೆಂಡೆಕಾಯಿಯ ನೀರು ಮತ್ತು ಜೇನುತುಪ್ಪ, ಇದು ನೈಸರ್ಗಿಕ stamina ಬೂಸ್ಟರ್. ಬೆಳಗಿನ ಬೆಂಡೆಕಾಯಿ ನೀರಿನಲ್ಲಿ ಒಂದು ಚಮಚ ಶುದ್ಧ ಜೇನುತುಪ್ಪ ಬೆರೆಸಿ ಕುಡಿಯಿರಿ. ನಂಬರ್ 2, ಬೆಂಡೆಕಾಯಿಯ ನೀರು ಮತ್ತು ಅಶ್ವಗಂಧ. ಇದು testosterone ಹೆಚ್ಚಿಸಲು ಮತ್ತು ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಬೆಳಿಗ್ಗೆ ನೀವು ಬೆಂಡೆಕಾಯಿಯ ನೀರು ಕುಡಿದ ಅರ್ಧ ಗಂಟೆಯ ನಂತರ ಒಂದು ಚಮಚ ಅಶ್ವಗಂಧ ಪುಡಿಯನ್ನು ಬೆಚ್ಚಗಿನ ಹಾಲಿನೊಂದಿಗೆ ಸೇವಿಸಿ. ನಂಬರ್ 3, ಬೆಂಡೆಕಾಯಿಯ ನೀರು ಪ್ಲಸ್ ಒಣ ದ್ರಾಕ್ಷಿ. ಇದು ವೀರ್ಯ ವೃದ್ಧಿಗೆ ಸಹಾಯ ಮಾಡುತ್ತದೆ. ರಾತ್ರಿ ಬೆಂಡೆಕಾಯಿ ನೆನೆಸುವಾಗ 5 ಒಣ ದ್ರಾಕ್ಷಿಗಳನ್ನು ಕೂಡ ಅದೇ ನೀರಿನಲ್ಲಿ ನೆನೆಸಿ. ಬೆಳಿಗ್ಗೆ ನೀರು ಕುಡಿದು ದ್ರಾಕ್ಷಿಯನ್ನು ಅಗೆದು ತಿನ್ನಿರಿ. ಇನ್ನು ಫ್ರೆಂಡ್ಸ್, ಪಾಲಿಸಬೇಕಾದ ಪ್ರಮುಖ ಎಚ್ಚರಿಕೆಗಳು: ಲೋ ಬಿಪಿ ಇರುವವರು ವೈದ್ಯರ ಸಲಹೆ ಪಡೆದು ಇದನ್ನು ಬಳಸಬೇಕು. ಬೆಂಡೆಕಾಯಿ ನೀರನ್ನು ಅತಿಯಾಗಿ ಸೇವಿಸಬೇಡಿ. ವಾರದಲ್ಲಿ 4ರಿಂದ 5 ದಿನಗಳು ಸಾಕು. ಗರ್ಭಿಣಿ ಮಹಿಳೆಯರು ಅಥವಾ ಗಂಭೀರ ಕಾಯಿಲೆ ಇರುವವರು ವೈದ್ಯರ ಸಲಹೆ ಪಡೆಯುವುದು ಕಡ್ಡಾಯ. ಫ್ರೆಂಡ್ಸ್, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡೋ ಮೂಲಕ ಇನ್ನೂ ಹೆಚ್ಚಿನ ವಿಡಿಯೋ ಮಾಡಲು ಸಪೋರ್ಟ್ ಮಾಡಿ. ಧನ್ಯವಾದಗಳು.